ಬೆಂಗಳೂರಿಗೆ 6 ಟಿಎಂಸಿ ಕಾವೇರಿ ನೀರು ತರುತ್ತೇವೆ. ಇದು ಇನ್ವೆಸ್ಟ್ ಕರ್ನಾಟಕ ಸಮಾವೇಶದಲ್ಲಿ ಡಿಸಿಎಂ ಡಿಕೆ ಅವರ ಹೇಳಿಕೆ. ಬೆಂಗಳೂರು ನಗರದಲ್ಲಿ ಉದ್ಯಮಕ್ಕೆ ನೀರಿನ ಅಗತ್ಯ ಇದೆ. ಹೀಗಾಗಿ ಹೆಚ್ಚುವರಿಯಾಗಿ 6 ಟಿಎಂಸಿ ನೀರು ಬೇಕೇ ಬೇಕು. ಯಾವ ಬೆಲೆ ತೆತ್ತಾದರೂ ಕೂಡ ನೀರು ತರಲಾಗುತ್ತೆ ಅಂತ ಡಿಕೆ ಹೇಳಿದ್ರು. ನೀರಿನ ಸಮಸ್ಯೆ ಜೊತೆಗೆ ಟ್ರಾಫಿಕ್ ಸಮಸ್ಯೆಯನ್ನ ಕೂಡ ಬಗೆಹರಿಸ್ತೇವೆ. ಇನ್ವೆಸ್ಟ್ ಕರ್ನಾಟಕ ಸಮಾವೇಶದಲ್ಲಿ ಡಿಸಿಎಂ ಡಿಕೆ ಈ ಪ್ರಾಮಿಸ್ ಮಾಡಿದ್ರು.
ಈ ಸರ್ಕಾರ ನಿಮ್ಮ ಬಗ್ಗೆ ಅಪಾರವಾದಂಥ ವಿಶ್ವಾಸ ಇದೆ. ನೀರು ಕೂಡ ಇಲ್ಲಿಗಾಲೇ ಕಾವೇರಿ ನೀರಿಗೆ ನಾನು ಇರಿಗೇಷನು ನನ್ನ ಜೊತೆ ಇರೋದ್ರಿಂದ ಎಕ್ಸ್ಟ್ರಾ 6 ಮೆಗಾವಾಟ್ನ ಎಲ್ಲೆಲ್ಲೋ 6 TMC ನೀರನ್ನ ಎಲ್ಲೆಲ್ಲೋ ಶೇರ್ ಹುಡುಕಿ ಈಗ ನೆಕ್ಸ್ಟ್ ಬೆಂಗಳೂರಿಗೆ ಮುಂದಕ್ಕೆ ಬೇಕು. ಎತ್ತಿನೊಳೆ ನೀರು ಕೂಡ ಒಂದಷ್ಟು ಬೆಂಗಳೂರಿಗೆ ಬೇಕು ಅನ್ನೋದು ಕೂಡ ಈಗಾಗಲೇ ನಾವು ಆಲೇ ತೀರ್ಮಾನವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಯಾವುದಕ್ಕೂ ಕೂಡ ಚಿಂತೆ ಮಾಡೋದು ಬೇಡ. ಆದಷ್ಟು ನಿಮಗೆ ಲೇಬರ್ ಫೋರ್ಸ್ಗೆ ಅನುಕೂಲ ಆಗಕ್ಕೆ, ಚೀಪ್ ಲೇಬರ್ಗೆ ನಿಮ್ಗೆ ಆದಷ್ಟು you have to try to go to the second tier cities and the taluk level. Everywhere we see that power and water is been given to you. We will support you whatever way we can. The government is committed. We are expecting in this Global Investors Meet about 10 lakh crore investment. I hope, I think a lot of for more than 19 ದೇಶದಿಂದ ಎಲ್ಲರೂ ಬಂದು ನಿನ್ನೆ ಎಲ್ಲ MOUಗಳೆಲ್ಲ ಸೈನ್ ಮಾಡಿದ್ದಾರೆ. ನೀವು ಕೂಡ ಎಲ್ಲ ಭಾಳ ಸಕ್ಸಸ್ ಸ್ಟೋರಿ, ಭಾಳ ಚೆನ್ನಾಗಿ ಎಲ್ಲ ಬೆಳೆದಿದ್ದೀರಿ. ಈ